Happy birthday to you. Happy birthday, happy birthday, happy birthday Sparsha. Good morning Sparshu. Good morning Shwetamma.
Very good morning.
Good morning Sankuta.
Happy birthday Sparsha.
Happy birthday ಅಮ್ಮ.
ಹಾಗೆ ಇವತ್ತ ನಮ್ಮ ಸ್ಪರ್ಶಾನ್ ಬರ್ತಡೇ. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದಾಕಿಗೆ ತಲೆ ಮೇಲೆ ಜಾಗ ಹಾಕಿ ರೆಡಿ ಮಾಡೇನೆ. ಬಟ್ ಒಂದ್ ಸೈಡ್ ಇಂದ ಕೆಟ್ಟ ಅನ್ಸಾತೈತಿ, ಯಾಕಂದ್ರ ಆಕಿಗಿನ್ನ ನಾವು ಹೊಸ ಡ್ರೆಸ್ ತಗೊಂಬಂದಿಲ್ಲ.
ಹಾ ಹಾ
ನಿನ್ನೆ ತಗೋಬೇಕಂತಂದ್ವಿ, ಬಟ್ ಟೈಮ್ ಒಟ್ಟ ಸಿಗ್ಲಿಲ್ಲ. 9 ಗಂಟೆಗೆ ನೀವು ಹೊರಗೆ ಹೋದವ್ರು 9 ಗಂಟೆಗೆ ಬಂದ್ರಿ. ಆ ಶಾಪ್
9 ಗಂಟೆಗೆ ಹೊರಗೆ ಹೋದ್ರೆ 9 ಗಂಟೆಗೆ ಬನ್ನಿ.
ಅಲ್ಲ, ಸಂಜೆಗೆ ಹೊರಗೆ ಹೋದವರು 9 ಗಂಟೆಗೆ ಬಂದ್ರಿ. ಎಲ್ಲಾ ಶಾಪ್ಗಳೆಲ್ಲ ಬಂದಿರ್ತಾವ.
Okay.
ಹಿಂಗಾಗಿ ಇವತ್ ಸಂಜೆಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಆಮೇಲೆ ಬರ್ಡೇ ಕೇಕು ತಂದ ಕಟ್ ಮಾಡ್ಬೇಕ.
ಸೊ ಏನೋ ಬರ್ಡೇ ಪ್ರಿಪರೇಷನ್ ಅಂದ್ರು ಏನೂ ಇಲ್ಲ ಇಲ್ಲ ಅಂದಂಗ ಆತ.
ನಾರ್ಮಲ್ ಡೇ ಆಗೈತಿ. ಪಾಪಕ್ಕಿಗೆ ಹಳೆ ಡ್ರೆಸ್ ಹಾಕಿ ಇವತ್ತ.
ಹಾ ಹಾ
ಇರ್ಲಿ, ಅಡ್ಜಸ್ಟ್ ಮಾಡ್ಕೋತಾಳ ಆಕೆ, ಹಂಗೇನಿಲ್ಲ.
Okay.
ಆಮೇಲೆ ಹೋಗಿ ಹೊಸ ಡ್ರೆಸ್ ತರೋಣಂತ. ನಡ್ರಿ ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನಡ್ರಪ್ಪ ತೋರ್ಸೋದಂತ. ಹಂಗ ನಮ್ ಶ್ವೇತಾನ್ ಫ್ರೆಂಡ್ ಸಾನಿಯಾನು ಬಂದಾಳ. Good morning Sania.
Very good morning ಅಣ್ಣ.
Okay, let's get in.
Hi, welcome back to my YouTube channel Belagavi Chitte.
ನೋಡ್ಕೋತಿದ್ರೆ camera ನಿಂದ.
Camera ನಮ್ದು ನೋಡ್ರಿ. ನನ್ನ ಮಗಳೇನೋ ಎಳಾತಾಳಂತ, ನಮ್ ಸ್ಪರ್ಶ ಹಾಯ್ ಮಾಡತ್ತಾಳ.
ಅಪ್ಪಿ ಇಲ್ಲ ಇಲ್ಲ, ಆಕಿ ಬಿಟ್ಬಿಡಿ, ಈ ಕಡೆ ಬಾ. ಎದ್ ಕುಂದಿರ್ತಾವಳ ಆಕೀಗ.
ಬರ್ರಿ ಸಂಸ್ಕೃತಿ ಬಾ. ಆಕಿನ್ ತೊಡಿ ಮೇಲೆ ಕುಂಡ್ರಸ್ಕೊಲ್ಲ ಸ್ಪರ್ಶನ ಪಾಪ.
ಬಾಪಿ ಬಾಪಿ.
ಎದ್ ಕುಂದಿರ್ತಾಳ.
ಬಾಪಿ.
ಬಾ ಸ್ಪರ್ಶ.
ಬಾ ಬಾ ಬಾ.
ಬಾ ಸಂಸ್ಕೃತಿ.
ಬಾ ಬಾ ಬಾ.
ನಮ್ ಸ್ಪರ್ಶ ಫೇವ್ರೇಟ್ ಅಲ್ಲ, ಅದಕ್ಕ ಸ್ಪರ್ಶ ಸ್ಪರ್ಶ ಬರ್ತೈತಿ.
ಬಾ.
ಹಿಂಗ ಮಸ್ಕ ಹೊಡಿಬೇಕಾಕೈತ್ರಿ ಒಳ್ಳೆ ಮಳ್ಳ ನಮ್ ಸ್ಪರ್ಶ.
ಹೌದು, ಬಾ.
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 ಅಲ್ಲ, ಅಪ್ಪ ಅದ.
ನೋಡು, ಬಾ ಬರ್ರಿ ಬರ್ರಿ.
ಇನ್ನ ಯಾವ ರೂಢ ಇಲ್ಲ.
ಹ್ಮ್.
ರೂಢ ಇಲ್ಲ. ಈಗ ಇವತ್ತ ಚಲೋ ಮಾಡ್ಯಾಳ.
ಬರ್ರಿ.
ಬರ್ರಿ.
ನಾ ಹಾಕಿ ಹಿಂಗ ಏನೋ ತರಾಕಂತ ಎದ್ ಕೂತಿದ್ರು.
ಅಯ್ಯೋ ಅಯ್ಯೋ.
ಬಂತ ಟ್ರಿಪ್.
ಎಂತ ಟ್ರಿಪ್! ಒಂದ್ ಊರಿಗೆ ಹೋಗ್ಬೇಕಂತಲ್ಲ ಇಲ್ಲೇ.
ನೋಡ್ಲಾ.
ಯಾವ ಊರಿಗೆ ಹೋಗಿದ್ರಿ? ಖಾನಾಪುರ್ ನಿಪ್ಪಾಣಿ ಕಡೆ.
ವಿರಾಜ್ ಪಾರ್ಕ್.
ಹಾ. V park ಅಲ್ಲೇ. ಹಾ ಹಾ ಹಾ, ಚಲೋ ಐತಾ? ದೂರ ಐತಾ ಮಮ್ಮಿ ಅದ?
ಅದ ಹೇಳ್ದಲ್ಲ. ಕಾಕಾಗ ಅಲ್ಲ, ನಾ ಹೋಗಿಲ್ಲ ಅಂತ.
ಹಾಯ್.
ಫ್ರೆಶ್ ಆಗಿ ಬರ್ರಿ.
ಹೇಳ್ತಾ ತಡಿ.
ಹೇಳವ ಸಂಸ್ಕೃತಿ, ಲಘು ಲಘು ಹೇಳ, ನಮ್ಮ ಮೆಮರಿ ತುಂಬಾತೈತಿ ಮೊಬೈಲ್ನಿಂದ. ಬಾ ಬಾ. ಓಮ್ಮ ಬಾ. ಎದ್ ಕುಂದಿರ್ತಾ ಅಂತ ನೋಡ್ರಿ ಆಕೇನ.
ಸ್ಪರ್ಶ ಸರಿ ಹೇಳ್ತಾಳೆ, ಕೈ ಬಿಡ.
ಇಲ್ವಾ ಅಪ್ಪಿ?
ಏ ಅವ್ರಪ್ಪ ಇದು ತೆಗಿಕತ್ತಾನ, ಎದ್ ಕುಂದಿರ್ತಾಳಂತ ಆಕಿ ಫೋಟೋ ತಗೊಂಡ್.
ನಮ್ಮಪ್ಪ ಮುದ್ದಮ್ಮ.
ನೀ ಸರಿ.
ಇಲ್ಲಿ ನೋಡಿ, ಚಿಕನ್ ಪಾನಿಪುರಿ.
ಅದಕ್ಕ ಸುಮ್ಮನೆ ಕುಂದ್ರು ನೀನು. ಆಕೆ ನೋಡಬೇಡ. ಹಾ, ನೋಡಿಲ್ಲ.
ಏನ್ ಹೋಗಿದ್ರು ನಮ್ಮ ಅಜ್ಜ?
ಕುಂದಿರ್ತಾಳ.
ಹ್ಮ್.
ಹೇಳು ಹೇಳು ಹೇಳು. Stand up, stand up.
ಏನ್ರಿ ಶ್ವೇತಾ ಮೇಡಮ್, ಏನ್ ಮಾಡಾಕತ್ತೀರಿ?
ನಮ್ ಸ್ಪರ್ಶ ಪಾಪ ತಲಿ ಬಚಾತೆ ನೋಡ್ರಿ.
ಪಾಪ ಹತ್ತೈತಿ?
ಪಾಪ ತಲಿ ಬಚಾತೆ ನೋಡ್ರಿ ಅನ್ನಿ.
ಹಿಂಗ ನಮ್ ಸ್ಪರ್ಶಕ್ ಪಾಪ ಹತ್ತೈತೆ ಅನ್ಕೊಳ್ಳಿ, ಏನ ಮಾತಾಡಿಕಿ ಅಂತ ನಾ ಕನ್ಫ್ಯೂಸ್ ಆದೆ.
ಹೌದು, ಗಂಧ ಎಲ್ಲಿತ್ರಿ ಗಂಧ?
ಗಂಧ ನಾನು ಹಚ್ಕೋತೇನಲ್ಲ, ಹಿಂಗಾಗಿ ಅದನ್ನ ನಿನ್ನೆ ಕಳ್ಕೊಂಡ್ ಬಂದೇನೆ ಎಲ್ಲ ಹೋಗಿ.
ಇಲ್ಲ ಐತ್ ನೋಡಪ್ಪ. ನೋಡ್ರಿ, ಹಿಂಗ್ ಕಾಣತೈತಿ ನಮ್ ಕ್ಯೂಟಿ ಪಿ.
ಹಾ, ಕ್ಯೂಟಿ ಪಿ, ಸೋ ಸ್ವೀಟ್.
ಅಪ್ಪು, ಸಂಜಿಗೆ ಹೋಗಿ ನಿಂಗ್ ಹೊಸ ಡ್ರೆಸ್ ತರುನೇನು?
ಲಘು ಬಾ ಅಮ್ಮ ಅಂತ ಹೇಳ.
ಪಾಪ.
ಪಾಪ, ಸ್ವಲ್ಪ ಹಾಫ್ ಡೇ ಹಾಕೊಂಡ್ ಬಾ ಅಲ್ಲ.
ಟ್ರೈ ಮಾಡ್ತೇನೆ.
ಟ್ರೈ ಮಾಡಿ ಇವತ್ತೊಂದ್ ದಿವ್ಸ ಹಾಫ್ ಡೇ ಹಾಕಕ್ ಕೇಳ.
ಕರೆ ಹಾಫ್ ಡೇ ಹಾಕಿದ್ರೆ ಏನಿಲ್ಲ ಹಾಕಕ್ಕ. ಬಟ್ ಫುಲ್ ಡೇ ಹೋಗಿದ್ದು ಅಟೆಂಡೆನ್ಸ್ ಬೀಳಂಗೇ ಇಲ್ಲ. ಅವತ್ತಿನ ಡೇ ಇದ್ದ ಅಟೆಂಡೆನ್ಸ್ ಹೋಕೈತಿ, ಡೇ ಅಟೆಂಡೆನ್ಸ್.
ಹೌದೇನ?
ಟಾಪಿಕ್ ಅಟೆಂಡೆನ್ಸ್ ಬೀಳ್ತೈತಿ, ಬಟ್ ಡೇ ಅಟೆಂಡೆನ್ಸ್ ಪೂರ್ತಿ ಹೋಕೈತಿ. ಅಂದ್ರೆ ಒನ್ ಡೇಕ ಕೌಂಟ್ ಆಕೈತಿ ಅದು.
ಹೌದಾ? ಹ್ಮ್ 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 ಹ್ಮ್
ಅದಕ್ಕೆ ಹಾಫ್ ಡೇ ಮಾಡಕ್ಕೆ ಇದು.
ಓಕೆ, ಆಯ್ತು ತೋರಿ, ಬರ್ರಿ. ಯಾವಾಗ ಬರ್ತೀರಿ ಬರ್ರಿ ಹಂಗಿತ್ತಂದ್ರೆ.
ಆಯ್ತು, ಶೋನು ರೆಡಿ ಆಯ್ತು ನೋಡ್ರಿ.
ವೆರಿ ಗುಡ್.
ಬಾ.
ನಡ್ರಿ ಶ್ವೇತಾ, ಟೈಮ್ ಆತ.
ಬಾಯ್ ಬಾಯ್.
ಸಂಸ್ಕೃತಿನ ಕರ್ಕೊಂಡು ಹೋಗ್ಕೇನ?
ಕೆಳಗೆ ಬಿಡ್ತೇನೆ ಬರ್ರಿ. ಗಾಡಿ ಚಾವಿ ಕೆಳಗಿಲ್ಲ.
ಕೆಳಗ್ ಬಿಡಿ. ಹಾ, ಕೆಳಗೈತ್ ನಡ್ರಿ. ಬಸ್ ಬರ್ಸಿ ಹೋಗೋಣ ಕೆಳಗೆ, ನಾಷ್ಟ ಮಾಡೋಣ ಬಾ ನಾನು ನೀನು. ಫಸ್ಟ್ ಕ್ಲಾಸ್ ಪುರಿ ತಿಂತೇಪಿ. ವಾವ್, ಹೇರ್ ಸ್ಟೈಲ್ ಎಷ್ಟು ಚಂದ ಆಗೈತೆ ನೋಡಿ. ಗಡ್ಬಡೆ ಹಾಕಿದ್ರು ಮಮ್ಮ ಎಷ್ಟು ಚಂದ ಹಾಕ್ಯಾಳ. That's call ಮಮ್ಮ.
ಹಂಗ್ ಮಾಡಬಾರ್ದು.
ಅಯ್ಯ ಅಯ್ಯ,
ಇದೆ ಅಂತ ಹ್ಯಾಪಿ ಬರ್ಡೇ.
ಈಗ ಕುಣದೊಂದು ಹ್ಯಾಪಿ ಬರ್ಡೇ.
ಅಜ್ಜಿ ಅಜ್ಜನ ಕೈ ಅಲ್ಲಾಡ್ಸೋದು. ಅಮ್ಮಗೂ ಮಾಡ.
ಮಾಡ.
ಕೈ ಜಗ್ಗ. ಕೊಡಿ ಲಘು.
ಕೈ ತೆಗಿದ್ದೀನಿ ಕೂಡ ಬರ್ತೇನೆ ನಾನು.
ಲಘು ಲಘು.
ತಾ Happy birthday.
ಲಘು. ಹ್ಮ್ ಹ್ಮ್ ಲಘು.
ಹಾ, ಕೊಡ, ಕೈ ಕೊಡ.
ಆಕಿಗೆ ಏನು ಕೊಡ್ಬೇಡ ಬಿಡುವ ನೀ ಹ್ಯಾಪಿ ಬರ್ಡೇ ಗಿಫ್ಟ್.
ನಾವು ತಂದೆ ಅಲ್ಲ, ಹೇಳ್ಕೊಡ್ರಿ.
ಅಲ್ಲ ಅಲ್ಲಿ ನೀ.
ಹ್ಯಾಪಿ ಬರ್ಡೇ ಇಷ್ಟ ಹಂಗಾರ ನಾವು ಇಷ್ಟ ಮಾಡ್ತೀವ.
ಶ್ವೇತಾ ಅವ್ರ ಬಂದ್ರಿ?
ಹೋರಿ. ಬನ್ನಿರಿ, ಊಟ ಮಾಡ್ಬೇಕ ಅದಕ್ಕೆ ಈಗ.
ಬರೋ ಮುಂದ ಸ್ಪರ್ಶನ ಕರ್ಕೊಂಡ್ ಬಂದ್ರಿ. ಓ ನೋಡ್ರಿ, ಈಕಿಗೆ ಕೇಕ್ ಮತ್ತ ಕಲರ್ಸ್ ಕೊಟ್ ಕಳ್ಸಿದ್ನಿ.
ಅಲ್ಲಿ ಹುಡುಗರ್ಗೆ.
ಹಾ, ರಿಟರ್ನ್ ಗಿಫ್ಟ್ ಕೊಟ್ಟಿದ್ನಿ ಮತ್ತ ಕೇಕು ಕೊಟ್ ಕಳ್ಸಿದ್ನಿ ಆಕಿ ಕೈಯಾಗ.
ಹಾ ಹಾ. Shonu, happy birthday, happy birthday Shonu. Correct ಇಷ್ಟೊತ್ತಿಗೆ ಹುಟ್ಟಿದ್ಲಕ್ಕಿ ಅಂದ್ರೆ ಇನ್ನ ಟೈಮ್ ಐತಿ.
ಹಾ
ಈಗ ಲೇಬರ್ ಹೊಟ್ಟಿ ಒಳಗೆ ಹೋಗಿದ್ನಿ ನಾ 1:30.
ಹಾ, ಎಷ್ಟ್ ಗಂಟೆ ಹುಟ್ಟಾಳಕಿ?
1:30 ವರಿ.
ಒಂದು ಒಂದೂವರೆ. ಓ ಅಮ್ಮ, ಈಕಿಗೆ ಟಿವಿ ಹಚ್ಕೊಡ್ಬೇಕ. ಸೊ ಈಗ ಟಿವಿ ಹಚ್ಕೊಡೋಣ ಅಂತ ನಡ್ರಿ.
ಆಗ ಹುಟ್ಟಿತ್ತ. ಈ ಎಷ್ಟ್ ಲಘು 4 ವರ್ಷದಕ್ಕೆ ಆದ್ಲೆ ಏನು ಗೊತ್ತಾಗೋದು ಕರೆನ.
ಟೈಮ್ ಹಂಗರಿ, ಹೋಗಿದ್ದ ಗೊತ್ತಾಗಲ್ತ.
ಈಟ ಹಿಂಗೆ ತಗೋ.
2021ರಾಗ ಹುಟ್ಟ್ಯಾಳಕಿ ಅಲ್ಲ?
ಹಂಗ ನೋಡಿದ್ರೆ 5 ವರ್ಷ ಆತ ಡಿಸೆಂಬರ್ ಅಂದ್ರೆ ಈಗ.
ಓಮ
ಡಾಲ್ ಡಾಲ್.
ಡಾಲ್ ತೋ ಡಾಲಿಗೆ ಮತ್ತೊಂದು ಡಾಲ. ಏನ್ರಿ ಶ್ವೇತಾ, ಏನ್ ಮಾಡಾಕತ್ತೀರಿ?
ಸ್ಪರ್ಶಾಗ ಡ್ರೆಸ್ ತಗೊಳಕ್ ಬಂದೆ ನೋಡ್ರಿ.
ಓಕೆ, ಆಲ್ ರೈಟ್. ನೋಡ್ರಿ, ನಾವು ಶಾಪುರಕ್ಕೆ ಬಂದೇವಿ ಸ್ಪರ್ಶಾಗ ಡ್ರೆಸ್ ತಗೊಳಕ. ಇಲ್ಲೊಂದ್ ಎರಡು ಡ್ರೆಸ್ ತಗ್ಸಾರ ನಮ್ ಶ್ವೇತಾ ಅವ್ರ.
ಇದೇನ್ ಚಲೋ
ಸೊ ಬಡ ಬಡ ಯಾವ್ದಾರ ಒಂದು ಫೈನಲ್ ಮಾಡ್ಕೊರಿ, ಹೋಗೋಣಂತ.
ಬರ್ತೈತ್ ನೋಡ್.
ಇಷ್ಟ ಆತ? ಇರ್ಲಿ, ಇದ ತಾನೇ ಹಿಡ್ಕೊಂಡ್ ನಿಂದ್ರು ಅಷ್ಟು ದೊಡ್ಡ ಕ್ಯಾದ್ಲಕ್ಕೆ.
ಯಾವ್ ತಗೊಲಿ ಹೇಳು?
ಯಾವ್ದ್ ಬೇಕು ನಿಂಗ? ಯಾವ್ದ್ ಬೇಕ?
ಒಂದು ಸಾಕಂತ.
ನೋಡ್ರಿ, ಇಲ್ಲಿ ನಮ್ ಸ್ಪರ್ಶ ಬರ್ಡೇ ಐತಿ, ಇಲ್ಲಿ ಬಂದ ಉಸು ಕಟ್ಟಾಡತ್ತ. ಗಾರ್ಡನ್ ಬಂದಾಳ ಇವತ್ತ. ಗಾರ್ಡನ್ ಬರೋದೈತಂತ ಈಕಿಗೆ. ಸ್ವಲ್ಪ ಆಟ ಆಡ್ತಾನ ಅಪ್ಪಾಜಿ ಅಂತ ಕರ್ಕೊಂಡ್ ಬಂದಾಳ. ನನ್ ಉಸುಕ್ನಾಗ ಆಡತಾಳ, ಉಸುಕ್ ಆಡ್ತಾಳಂತ. ಅಪ್ಪಾಜಿ ಸ್ವಲ್ಪ ಉಸುಕ್ನಾಗ ಆಡ್ತೇನ ಅಂತ ನಾತಾಳಕಿ. ನೋಡ್ರಿ, ಉಸುಕ್ನಾಗ ಆಡಿದ್ರೆ ಏನ್ ಮಜಾನೋ ಇವಕ್ಕ. ಆಡ್ಲಿ ಬಿಡ್ರಿ. ಈಕೆ ಆಟ ಆಡಿಂದ ಮುಂದೆ ಕೇಕ್ ತಗೊಂಡ್ ಹೋಗೋಣಂತ. ಡ್ರೆಸ್ ಅಂತೂ ತಗೊಂಡ್ ಬಂದ್ವಿ ಒಂದ, ಯಾವ್ದಂತೇಳಿ ಮನೆಯೊಳಗೆ ತೋರಿಸ್ತೇವಿ.
ಮನಿಗ್
ಕೇಕ್ ಮಾಡಿದ್ಲಂತ, ಈಗ ಅದನ್ನ ಹ್ಯಾಪಿ ಬರ್ಡೇ ಮಾಡ್ ಮತ್ತ ಅದನ್ನ. ಹಾ, ಹೌದೇನ? ಹಾ,
ಏನ್
ಆಕಿ ಯಾವ ಕೇಕ್ ಅಂತ ಅಂತ ನೋಡ್ಬೇಕಂತ ಬರ್ರಿ.
ಯಾವ ಕೇಕ್ ಅಂತ? ಹಾ, ನಡ್ರಿ ನೋಡೋಣ.
ಆಕಿ ಯಾವ ಕೇಕ್ ಅಂತಾಳ ಅದನ್ನ ತಗೋಬೇಕು ನಾವೀಗ.
ಹಾ, ಯಾವ ಕೇಕ್ ಅಂತಿ?
ಯಾವ ಕೇಕ್ ಅಂತೀವ? ಸಾಲದ ಅನ್ನವ ನೋಡ್ದನ್.
ಹಾ,
ಯಾವ್ದ್ ಬೇಕು? ಹಾ
ಎಷ್ಟ್ ವಿಚಾರ ಮಾಡ್ತೀವ? ಯಾವ್ದು?
ಹಾ, ಬರಬರ್ ಹಿಡಿದೆ.
ವೈಟ್.
Correct correct correct.
White ಚಲೋ ಐತೈತ್ಲಾ ಅಪ್ಪ?
ಬಜೆಟ್ನಾಗ ಹಿಡ್ದಾಳ.
ಓಕೆ, ವೈಟ್ ತಗೊಳ್ಳೋಣ.
White forest. So all right, ನೋಡ್ರಿ, ಫೈನಲಿ ನಾವು ಕೇಕ್ ತಗೊಂಡ್ವಿ.
ಕೇಕ್ ಜೊತೆ ನಮ್
ಇದೆಲ್ಲ ಅಲ್ಲಿ ನಮ್ದು ಕೇಕ್ ಪ್ಯಾಕ್ ಆಗೈತಿ.
ಎಸ್.
ಓ,
ಹಾ, ತಗೋಪಿ ನೀ
ಈಕಿ ಕುರ್ಕುರೆ ಬೇಕಂತ ಕುರ್ಕುರೆ ತಗೊಂಡ್ಲಿ. ಈಗ ನಡ್ರಿ ಹೋಗೋಣ.
ಹಾ, ಅಲ್ಲಿ ತಗೊಂಡ ಆಮೇಲೆ ಇನ್ನೊಂದ್ ಕಡೆ ಹೋಗೋದೈತೆ, ಅಲ್ಲಿ ಹೋಗಿ ಹೋಗೋಣ.
ಹಾ, ಓ
ಇಷ್ಟು ದೊಡ್ಡದೈತಿ ಕುರ್ಕುರೆ ಇದು.
ಅದ್ ತಿಂತೀನಿ, ನೀ ಬೇರೆ ಚಿಪ್ಸ್ ತಗೋಬೇಕಿಲ್ಲ.
ಹೌದಪ್ಪ.
ತಿನ್ನಂಗಿಲ್ಲ ಸುಮ್ಮಾಕಿ, ವೇಸ್ಟ್ ಅದ.
ಏನ್ರಿ ಶ್ವೇತಾ ಮೇಡಮ್, ಎಲ್ಲಿ ಬಂದ್ರಿ ಮತ್ತ?
ಅಜಂತ.
ಗೋಪಿ ಅಜಂತ ಕೆಫೆಗ RPD ಕಾರ್ನರ್ಗೆ ಐತೆ ಅಲ್ಲೇ.
ಕುರ್ಕುರೆ.
ಆರ್ಪಿಡಿಗೆ ಇದನ್ನ ಬಾಜಿ ಪಾರ್ಸೆಲ್ ತಗೊಂಡ್ ಹೊಂಟೇವಿ.
ಯಾಕ? ಏ ಸೊ ಹಾ
ಹೊರಗ್ ಊಟಕ್ ಬರ್ಬೇಕನ್ನೋ ಪ್ಲಾನ್ ಇತ್ತ, ಬಟ್ ಕ್ಯಾನ್ಸಲ್ ಆತ.
ಹಾ, ನಮ್ಮ ಅಣ್ಣ ವೈನಿ ಇಲ್ಲಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ವಿ ನಾವು.
ಅವ್ರ ಊರಿಗ್ ಹೋಗ್ಯಾರ ಬೆಂಗಳೂರ್ಗ.
ಅವ್ರು ಬೆಂಗ್ಳೂರ್ಗೆ ಹೋಗ್ಯಾರ ಅವ್ರ.
ಸೊ ಹಂಗಾಗಿ ನಾವ ಅಷ್ಟ ಏನ್ ಬರೋದು ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ವಿ. ಮನಿಗೆ ಬಾಜಿ ಹೋದ ತಿಂದ್ರಾತ.
ಊಟ ಮಾಡಿ ಮಕ್ಕೊಂಡ್ಬಿಡ್ತೇವೆ ಬರ್ಡೇ ಮಾಡಿ ಅಲ್ಲ ಶನು? <laughs>
ನಂಗೊಂದು ಕೊಡು. ಪ್ಯಾಂಟ್ ಪ್ಯಾಂಟ್.
ಸೊ ಆಲ್ ರೈಟ್ ನೋಡ್ರಿ, ನಮ್ಮ ಸ್ಪರ್ಶ ಮೇಡಮ್ ಅವರು ರೆಡಿ ಆದ್ರೆ ಹೆಂಗ್ ಕಾಣ್ಸತ್ತಾರ ಅಂತ.
ಅಪ್ಪಾಜಿ, ನಾ ಹೆಂಗ್ ಕಾಣ್ಸತ್ತೀನಿ?
ನೀ ಹೆಂಗ್ ಕಾಣತಿ ಅಂದ್ರೆ ಸೂಪರ್ ಕಾಣತಿ. ಈಗ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ಬೇಕ. ಬಾಳ ಮಂದಿ ಮೆಸೇಜ್ ಏನ್ ಹಾಕ್ಯಾರ ಕೊಡ್ತೇನೆ ಇನ್ಸ್ಟಾಗ್ರಾಮ್ನಾಗ ಬಂದ.
ಹಾ.
ಇನ್ಸ್ಟಾಗ್ರಾಮ್ನಾಗ ಇವತ್ ನಿಮ್ ಪಪ್ಪ ಮಮ್ಮಿಗೆ ಹೇಳ್ರಿ ಸ್ಪರ್ಶ ಲಾಗ್ ಮಾಡಂತ ಹೇಳ ಅಂತ ಹಾಕ್ಯಾರ.
ಅಪ್ಪಾಜಿ, ನನ್ ಬರ್ಡೇ ಐತಿ ಇವತ್ತು.
ಹೌದಪ್ಪ, ಚಂದಾಗೈತಿ.
ಚಂದ ಆಗೈತ್ ನೋಡಪ್ಪಿ ಅಂಗಿ. ಕರೆ ತಗೊಳ್ ಮುಂದ್ ಚಂದ ಅನಸ್ಲಿಲ್ಲ, ಇದು ಹಾಕಿನ್ ಚಂದ ಕಾಣತೈತ.
ಹಾ.
ದೊಡ್ಡದೈತಿ ಬ್ಯಾಡ ಅಂತ ಮಾಡಿದ್ನಿ, ಬಟ್ ಇರ್ಲಿ ನಡೀತೈತಿ, ಬೆಳಿತಾವಲ್ಲ ಹುಡುಗರು.
ಅಪ್ಪಾಜಿ, ನನ್ ಬ್ಯಾಗ್ ನೋಡಿಲ್ಲ.
ಹೌದಪ್ಪ.
ನನ್ ಬ್ಯಾಗ್ ಹೊಸ ಬ್ಯಾಗ್ ಐತ್ಲ, ಇದ್ರ ಬುಕ್ಸ್ ಇಟ್ಕೋಬೇಕು.
ಹಾ. ಹೌದಾ? ಓಕೆ.
ಅಪ್ಪ ಹಿಂಗ್ ಹಿಡ್ಕೊ ಒಂಚೂರು, ಕಾಲಂದಷ್ಟೇ ಹಿಂಗ್ ಮ್ಯಾಲ ಹಿಡ್ಕೊ ಹೊಲ್ಸತಿ.
ಇಲ್ಲ ಬಾಣ.
ಅಲ್ಲ, ಕೆಳಗೆ ಇಳಿಯೋ ಮಟ್ಟ ಹಿಡ್ಕೊ, ಮತ್ ಬೀಳ್ತಿ. ನಡಿ.
ನಡಿ ಹಂಗ ಹಂಗ
ಚಲೋ.
ಹಂಗ ಬರಕೇನ?
ಹಂಗ ನಡಿ ನೋಡಲ್ ದರ ದರ ಹೇಳ್ಕೋತ. ನೋಡ್ರಿ ಇಲ್ಲೇ ಡೆಕೋರೇಷನ್ ಮಾಡತ್ತಾರ. ಸ್ಪರ್ಶು ಬಾ, ನಿನ್ ಫೋಟೋ ತೆಗಿತೇನ್ ಬಾ. ಏ ಮತ್ ಕೈ ಮೇಲೆ ಬರ್ಕೊಳಕತ್ತಿ.
ಶುರು ಬರ್ಕೋಬೇಡಪ್ಪ, ಇವತ್ ಬರ್ಡೇ ಐತಿ. ನೋಡ್ರಿ ಅಕ್ಷತಾ ರೆಡಿ ಮಾಡತ್ತಾರ ನಮ್ ಶ್ವೇತಾ ಅವ್ರ. ಇಲ್ಲಿ ನಮ್ ಸ್ಪರ್ಶ ಅವ್ರನ್ನ
Happy birthday to you, happy birthday to you.
ನಮ್ ಸ್ಪರ್ಶ ಫುಲ್ ಖುಷಿಯಾಗಿ ಜಿಗ್ದಾಡೆ ಜಿಗ್ದಾಡತ್ತ ಇವತ್ತು. ಪಟ್ನ ಮಕ್ಕೋತಾಳೆ ಹಿಂಗ್ ನಿದ್ದೆ ಹತ್ತಿ ಹಿಂಗ್ ಜಿಗ್ದಾಡಿದ್ಲ ಅಂದ್ರ.
ಅಪ್ಪಾಜಿ, ಇವತ್ತು ನನ್ನ ಬರ್ಡೇ ಐತೆ, ಅದಕ್ಕೆ ಜಿಗಾತನ.
ಹಾ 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 ಅದಕ್ ಜಿಗ್ಯಾತಿ ಎನ್ನಿ ಜಿಗಿ.
ಹಿಂಗೆ
ಹಾ, ಹಂಗ್ ಜಿಗಿಯೋದೇನ್ ಬರ್ಡೇ ಇದ್ರ ಇವತ್ತ ಗುರ್ತಾತ್ ಬಿಡ, ನನ್ ಬರ್ಡೇಕ್ ನಾ ಜಿಗಿಯಂಗಿಲ್ಲ ಹಂಗಿತ್ತ.
ಹಿಂಗ
ಕುಂದ್ರ ಬಾ, ಅದು ಹೊಲಸ್ ಮಾಡ್ಕೋಬೇಡ.
ಇವು ಇರ್ತಾವಲ್ಲ.
ಆಕೆ ಹೊಲ್ಸ್ ಮಾಡಾಕೆ ಅಲ್ಲಿ ನೋಡದ್ ಕಾಲ ಆಗ ಹೊಳೆ ಕೊಡ್ತಾರಂತಿದ್ನ ಪಾಪ.
ಇಲ್ಲ.
ಯೂಸ್ ಮಾಡಿ. ಹಾ ಪಿ, ಮನ್ಯು ಅಕ್ಕಿನ ಸೆಲೆಕ್ಟ್ ಮಾಡಿದ್ಲಲ್ಲ, ಅಕ್ಕಿನ ಮಾಡಿದ್ಲ, ಇವತ್ತು ಅಕ್ಕಿನ ಮಾಡ್ಯಾಳ.
ನೋಡ್ರಿ, ಹಾ ಮೊನ್ನೆ ಹಾಕಿನ ಇಡ್ರಿ, ಚಂದ ಐತಿ.
ಪ್ಲೇಟ್ ತಗೊಳ್ಳೇನ?
ಚಂದ ಐತಲ್ಲ? Happy birthday, happy birthday.
ಐದು ತಗೋ ಪ್ಲೇಟ್.
ಅಪ್ಪಾಜಿ, ನಂಗೆ ಹ್ಯಾಪಿ ಬರ್ಡೇ ಇದೆ.
ಹಾ, Happy birthday Sparshu.
ಹಾ, ಹ್ಯಾಪಿ ಬರ್ಡೇ. ಇದ್ರೊಳಗೆ ಇರ್ತೀರಿ ಅಪ್ಪಿ.
ಹಾ,
ಅಲ್ಲಿ ಆರತಿ ಐತೆ, ನೀ ಇದನ್ ಮಾಡ್ಬೇಡ ಭಾಳ. ನಿಂದ್ರ
Thank you.
Happy birthday, happy birthday, happy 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 happy
Thank you. Thank you. Thank you, thank you, thank you, thank you.
ಹಲ್ ಮುಚ್ಚ, ಹಲ್ ಮುಚ್ಚ. ಅದ್ ನೋಡಿ ಹೆಂಗ್
ಹಂಗ ನೋಡ್ರಿ.
ಈ ಕೈ ಕೆಳಗೆ ಇಲ್ಲಿ ಇಟ್ಕೋ, ಈ ಕೈ, ಈ ಕೈ ಇಲ್ಲಿ ಇಟ್ಕೋ. ಹಾ, ಈ ಕೈ ಹಿಂಗ್ ಮಾಡು. ಹಾ, happy birthday to you, happy birthday to you, happy birthday Sparsha.
ಕಮ್ಮಿ ಮಾಡ.
ಅದು ಲೈವ್ ಇದನ್ನ ಮಾಡಕ್ ಬರ್ತಲ್ಲ, ಹಾಕಿ.
ಹಾಕ್ರೆ ನಿಮ್ಮ
ಹಾ,
ಲೈವ್.
ಕಣ್ ನೋಡ್ರಿ, ಮತ್ತೆ ಈ ಕಡೆ ಈ ಕಡೆ ನೋಡ್ರಿ.
ಲೈವ್ ಇಲ್ರಿ, ವಿಡಿಯೋ.
ಅಲ್ಲಿ ನೋಡ,
ಅಲ್ಲಿ ನೋಡ, ವಿಡಿಯೋ ನ್ಯಾಚುರಲ್ ಆಗಿ ಬರ್ಬೇಕು, ಬ್ಲಾಗ್ ಮಾಡತ್ತೇವ್ ನಾವು.
ನೀವು ಮಾಡ್ಬ.
ನೀವು ಮಾಡ್ಬಾರ ಅಪೇಕ್ಷಾ.
ಹಾ.
ಶರಗ್ ಹಿಡಿತಾನಂತ ನಮ್ಮಪ್ಪ.
ಹಂಗೆ.
ಗೌನ್ ಹಿಡೀರಿ, ಗೌನ ಮಮ್ಮಿದ.
ಹೋಗ ನೀರು ಹೋಗು. ಅವ ಹಾಕ್ಯಾರ ಹಾಕಿ ಹೋಗು.
ನಾನು ಹಿಡಿತೇನೆ ಬಾ, ಇಕ್ಕೆದ ಬಾ ಸಂಸ್ಕೃತಿ.
ಸಂಸ್ಕೃತಿ ಅದಾಳು.
ಅವ್ರವ್ವ ಎಲ್ಲೇ ಅಲ್ಲೇ ಹಾಕಿದ್ ನಾನು.
ನನ್ನ ಕೈ ಕೊಡು, ನಾ ಹಾಕೊಂಡೆ.
ಬಾಪಿ.
ಇಲ್ಲಿ
ಬಾ.
ಅಲ್ಲ,
ಏನ್ ಮಾಡಿದೆ? ಇಲ್ಲಿ ಚೆಲ್ಲಿದೆ ನೋಡಿ.
ನೀ ಹಾಕಿದಪ್ಪ.
ಅಲ್ಲೇ ಬಿತ್ತಪ್ಪಿ.
ಹಾ. ಹಾ.
ಇರ್ಲಿ ತಗೋಪ್ಪ. ಹಿಡೀರಿ. ನಾಲ್ಕು ಮಂದಿ, ನಾಲ್ಕು ಮಂದಿ, ನಾಲ್ಕು ಮಂದಿ.
ನೀರಿನ ಸಪ್ಪಳ ಆಗತ್ತ.
ಟಪಟಕಟ್ಟಿ.
ಏ Happy birthday.
Happy birthday.
ನೋಡ್ರಿ ಇಲ್ಲಿ ನಾಲ್ಕು ಮಂದಿ ಹೆಂಗಾಗ್ಯಾರ ಅವ್ರು.
ಅರ್ಶಿನ ಕುಂಕುಮ ಕೊಡ್ಸಿದ್ರು ಆಕಿ.
ಹಾ, ಕುಡ್ಸೈತೆ ಕುಡ್ಸೈತೆ.
ಡುಮು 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 ಡುಮು.
ಸ್ವಾಮಿ ಹಿಂಗ ಡುಮು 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 ಅನ್ಕೋತ ಮದ್ವಿ ಮಾಡ್ಬಿಡೋಣ.
ಇನ್ನು ಒಳಗೆ ಇಟ್ಕೊಂಡು.
ಇಟ್ಟು ಬಿಡು.
ಒಳಗೆ ಇಟ್ಕೊಂಡು ಹಾಕಿದ್ರೆ.
ಅಯ್ಯೇ, ಅಜ್ಜಿ ಗಿಫ್ಟ್, ಫಸ್ಟ್ ಗಿಫ್ಟ್ ಅಜ್ಜಿದ.
ಸ್ವಲ್ಪ ಸಾಂಗ್ ಆಸೆ.
ಫಸ್ಟ್ ಬಂತಲ್ಲ.
ಇನ್ನೇನ್ ಬಂದಾಗ?
Thank you ಅಣ್ಣ.
ಚಾಕ್ಲೇಟ್.
ನಾನಾ ತಿನ್ನಿ.
ಆಕಿ ಏನ್ ನೋಡಂಗಿಲ್ಲ ಇವ್ರು.
ಅಕ್ಕಿ.
ಏನ್ ನೋಡ್ಕೋತ ಕುಂದಿರ್ತಾಳ.
ಇದೆ.
ಹಾ, ಅದೊಂದು ಹಚ್ಚೊಂಡ್ರಲ್ಲ.
ಇದಾಗ ಹಚ್ಚೋದನ?
ಬ್ಯಾಡ್ರಿ, ಅದು ಕೇಕ್ ಮೇಲೆಲ್ಲ ಬೀಳ್ತೈತಿ. ಬಂತಡ್ರಿ, ಹಚ್ಚಕ್ಕೆ ತರ್ತೇನೆ. ಅಣ್ಣ ತಂಗಿಯ ಈ ಬಂಧ ಜನ್ಮ ಜನ್ಮದ ಅನುಬಂಧ ಅನ್ನೋದು.
ನೀ ಕುಂದ್ರಪ್ಪ.
ನೀನು ಶ್ವೇತಾ. ಹಾ.
ನೀವು ಆಮೇಲೆ ಕೊಡ್ತೀರಿ.
ಅಲ್ಲೇ ಕುಂಡ್ರಿ ನೀನು ಪಪ್ಪನ್ ಕಡೆನ.
ಕೈಗೆ ಬಂದು ನಾಳೆ ಬರ್ರಿ.
ಕೈ ಮೇಲೆ ಬರ್ತೈತೆ ಮತ್ತದ ದೂರ ಸರಿ. Happy birthday to you, happy birthday to you, happy birthday, happy birthday, happy birthday Sparsha. ಆಹಾ ಸ್ಪರ್ಶು.
ಚಾಕ್ಲೇಟ್ ತಗೋತಾ ಇದ್ವಿ ಫಸ್ಟ್.
ಅವ್ರ ಅಕ್ಕ ಒಬ್ಬಾಕಿ ಕಿಡಿಗೇಡಿ ಕಿಡ್ಡವು ಇಲ್ಲ, ಇಲ್ಲಾಂದ್ರೆ ಇನ್ನೂ ಬರಬರ ಅಕ್ಕಿ ತಕ್ಕಿಗೆ.
ಜಗಳ ಆಡ್ತಿದ್ರೆ ನನಗ್ ಬೇಕು.
ನಿನಗ್ ಬೇಕ. ಏ ತಿನ್ಬೇಕಾ? ತಿನ್ನ.
ಇದು ತಿನ್ನಿಸ್ತೇನೆ.
ಹಂಗ ಬಾಯಿಗೆ ಬಿಡೇವ.
ಅವ್ವ ಸಂಸ್ಕೃತಿ ಚಾನ್ಸ್ ಹೊಡದ್ಲ.
ಅಪೇಕ್ಷೆ ನೀನ ತಿನ್ಬಿಡು.
ತಿನ್ಸಿ, ಎಲ್ಲರಿಗೂ ತಿನ್ಸಿ.
ಅಲ್ಲ, ಬರ್ಡೇ ಯಾರ್ದ? ಕೇಕ್ ಯಾರು ತಿನ್ನತ್ತಾರ ನೋಡ್ರಿ ಅಲ್ಲೇ.
ಆಕಿ ತಿನ್ವಾಳಲ್ಲ.
ಸಂಸ್ಕೃತಿ ತಿನ್ನತ್ತಾಳ ಕೇಕ. ಶಂಕುತ, ನೀವು ತಿನ್ನತ್ತೀರಿ ಕೇಕ?
ತಿಂದೇನ್ ಮಾಡ್ದ?
ಪ್ಲೇಟ್ ತಗೊಳ್ಳೇನ ಕೈಯಾಗ ಅಂದ್ರೆ
ಇಲ್ಲ, ಒಂದ್ ಕೆಲ್ಸ ಮಾಡ್ರಿ, ಊಟದಾಗ ಕೊಟ್ಬಿಡ್ರಿ ಎಲ್ಲರಿಗೂ ಸುಮ್ಮ.
ಕೆಡಬೇಡ.
ಆ, ಆ, ಆ. ಈ ವಿಡಿಯೋ ತೋರಿಸ್ತೇನೆ ನಾ ಅವ್ರಿಗೆ, ಅಂಗಡಿಯವ್ರಿಗೆ.
ಯಾಕ ರಿಟರ್ನ್ ಮಾಡೋದ್ರಿ?
ನೋಡ್ಲಾ, ರಿಟರ್ನ್ ಮಾಡ್ತಾರ. ಚಂದ ಐತಿಲ್ಲ ಅಪೇಕ್ಷಾ?
ಏನ್ ಚಾಕ್ಲೇಟ್ ಅದು ಇದೈತಿ, ಅಟ್ಯಾಚ್ ಐತಿ?
ಇಲ್ಲ, ಬೇರೆ ಐತಿ.
ಹಂಗೆ ತಗೋತೀನಿ.
ಏ, ಬಿಡ ಯವ್ವ, ಎಲ್ಲ ಮುಳುಗಿಸಾಳಕಿ, ಯಾಕಷ್ಟು ತಲೆ ಕೆಡಿಸ್ಕೊತಿ?
ಬಿಡೇವ. ಬಿಡ್ರಿ.
ಹಾ, ತೋರಿ.
ಹಂಗೆ ಹಿಡಿತೀನಿ.
ಅಪೇಕ್ಷೆ ಹಿಡಿತಾ ತೋರಿ.
ತಗೋ.
ತೋ ಅಪೇಕ್ಷೆ ಹಿಡಿ. ಒಂದ್ ಇಟ ತಿನ್ನಿಸುವ ಅಷ್ಟತ್ತ ನನಗ ಸ್ಪರ್ಶಾಗ.
ಇಬ್ರು ತಿನ್ನಿಸು.
ಇತ್ತ.
ಹಂಗೆ ಇಡಿ ಫೋಟೋ ತಗೊಂಡು.
ಹ್ಯಾಪಿ ಬರ್ಡೇ ಸ್ಪೆಷಲ್ ತಿನ್, ಇಷ್ಟ ಇರ್ಲಿ. ಅವ್ವ, ನನ್ನ ಮಗಳು ಇದ್ ನೋಡ, ಅಪ್ಪ ನಾನು ಬರ್ತೇನೆ ಅಂತೈತಿ ನೋಡ. ಚುಕ್ಕಟಿ.
ತೆಗೀರಿ.
ಚುಕ್ಕಟಿ, ನೀನು ತಿಂತೀಯಪ್ಪ? ತಗೋ.
ವಾ.
ಹಚ್ಬೇಡ.
ಚಲೋ ಐತ್ ಕೇಕು.
ಒಗ್ದಿ ಎಲ್ಲಾರ.
ಟೈಮ್ ನೋಡ್ರಿ, ಬರೋಬ್ಬರಿ 10ಕ್ಕ 5 ನಿಮಿಷ ಉಳ್ದೈತಿ. ಮಿರಾಕಲ್ ಏನಪ್ಪಾ ಅಂತಂದ್ರ ಇಲ್ಲಿ ನಮ್ಮ ಸಂಸ್ಕೃತಿಯವರು ಇನ್ನೂ ಮಲ್ಕೊಂಡಿಲ್ಲ. ನಮ್ಮ ಸ್ಪರ್ಶ ಅವರಂತರೂ ಡಾಕ್ಟರ್ ಡಾಕ್ಟರ್ ಆಟ ಆಡಕತ್ತಾರ. ಇದಕ್ಕೂ ದೊಡ್ಡ ಮಿರಾಕಲ್ ಏನಪ್ಪಾ ಅಂತಂದ್ರ ಇಲ್ಲಿ ನೋಡ್ರಿ, ನಮ್ಮ ಅಪೇಕ್ಷಾ ಅವರು ಅಭ್ಯಾಸ ಮಾಡಾಕತ್ತಾರ. ಯಾಕಂದ್ರೆ ಈ ಸತಿ 10th ಅದಾರ ಅವ್ರು. ಏನ್ರಿ ಅಪೇಕ್ಷಾ ಮೇಡಮ್, ಎಷ್ಟ್ ಅಭ್ಯಾಸ ಮಾಡಿರಿ ಇಲ್ಲಿ ಮಟ? ಈ ಸಲ 10th ಅನ್ಯಾಗ ಸ್ಟೇಟಿಗೆ ಫಸ್ಟ್ ಬರ್ತಾಳೋ ಏನೋ ಗೊತ್ತಿಲ್ಲ. ಫುಲ್ ಅಭ್ಯಾಸ, ಫುಲ್ ಡೀಪ್ ಅಭ್ಯಾಸ.
ಹಂಗೇನಿಲ್ಲ.
ಎದ್ರ ಬಿದ್ರ ಅಭ್ಯಾಸ ಮಾಡ್ತಿರ್ತಾಳೆ. ನಮ್ಮ ಅಪೇಕ್ಷಾ ಕರೆಯತ್ತಾಳ, ಸಾರಿ ಸ್ಪರ್ಶ ಕರೆಯತ್ತಾಳ. ಫಸ್ಟ್ ಪ್ರಯಾರಿಟಿ ಏನಿದ್ರು ಅಪೇಕ್ಷಾಗ, ಫಸ್ಟ್ ಮಗಳಕಿ. ಓ ಅಮ್ಮ ಹೇಳು.
ನಾ ಈಗ ಅಜ್ಜಿ ಜೊತೆ ರೊಟ್ಟಿ.
ಹಾ, ರೊಟ್ಟಿ ರೊಟ್ಟಿ ಅಲ್ಲ ಲೇವ, ಕರ್ಚಿಕಾಯಿ ಅಂತನ್ನ.
ಕರ್ಚಿಕಾಯಿ. ಮಾಡ್ತಾ ಅಂತಾರ.
ಇಲ್ಲ ನೋಡ್ರಿ, ನಮ್ಮ ಮಮ್ಮಿ, ನಮ್ಮ ಅತ್ತಿ ಮತ್ ನನ್ನ ಸಣ್ಣ ಮಗಳು, ಸಾರಿ ನನ್ನ ದೊಡ್ಡ ಮಗಳು ಸೇರಿ ಕರ್ಚಿಕಾಯಿ ಮಾಡ್ತಾರಂತ. ರಾತ್ರಿ 10ಕ್ಕಿನ್ನ 5 ನಿಮಿಷ ಉಳ್ದೈತಿ. ಅಲ್ಲ, ನೀವು ಈಗ ಮಾಡ್ಕೋತ ಕೂತ್ರ ಮಲ್ಕೊಳ್ಳೋರು ಯಾವಾಗ ಅಂತಾನೆ?
ಗೊತ್ತಿಲ್ಲ.
ಹಾ?
ಗೊತ್ತಿಲ್ಲ.
ಯಾವಾಗ ಮಕ್ಕೋತೀರಿ?
ಮತ್ತ್ ನಾಳೆ ಅಂದ್ರೆ ಕೆಲ್ಸ ಆಗುದಿಲ್ಲ.
ನಾಳೆ ಅಂದ್ರೆ ಕೆಲಸ ಆಗಿಲ್ಲಂತ.
ಮಾಡ.
ಈಗ ಇವ್ರು ಅಡಿಗೆ ಮಾಡತ್ತಾರ. ಇಲ್ಲಿ ಅಜ್ಜ ಮೊಮ್ಮಗಳು ಆಟ ಆಡಕತ್ತಾರ. ನಮ್ಮ ಅಣ್ಣಗ್ ಫೋನ್ ಹಚ್ಚಿದ್ನಿ, ಮಾತಾಡಿದ್ನಿ. ಇಲ್ಲಿ ನಮ್ಮ ಶ್ವೇತಾ ಅವರು ಬಾಂಡಿ ತೊಳ್ಯಾಕತ್ತಾರ. ಅದು ಸ್ವೆಟರ್ ಹಾಕೊಂಡ, ಜಾಕೆಟ್ ಹಾಕೊಂಡ.
ಹೊರಗೆ ಇವತ್ತು ತೆಗ್ದೇ ಇಲ್ಲ ಜಾಕೆಟ್.
ನಾ ಇವತ್ ಮುಂಜಾನೆ ಜಳಕ ಮಾಡಿ ಜಾಕೆಟ್ ಹಾಕೊಂಡಿಲ್ಲ ಬನ್ನಿ. ಹಿಂಗದ ನೋಡ್ ನಾ ಇನ್ನು ಮಟ.
ಜಳಕ ಮಾಡಿ ತಂಡ ತಂಗಿಲ್ಲ.
ತಂಡ ಎತ್ತಂಗಿಲ್ಲ ಕರೆ, ಸ್ವಲ್ಪ ಹೊತ್ತಾದ್ಮೇಲೆ ಬಾಕೆಟ್ ತಂಡ ಎತ್ತೈತಿ. ನಾ ದಿವ್ಸ ಇದನ್ನ ಮಾಡತೇನೆ, ಜಾಕೆಟ್ ಹಾಕೊಂಡೇನ್ ರಾತ್ರಿ ಮಕ್ಕಳ ಮುಂದೆ ಚಾದರ್ ಹೊದಿಸ್ಕೊಳ್ಳೋ ಮುಂದೆ.